ಎಷ್ಟಾಗ್ಯಾವಲೆ ಕಲೆಕ್ಷನ್?
ಒಂದ್ 500 ತನ ಆಗ್ಯಾವಪ್ಪ. ಯಾವ ಇದು ರೊಕ್ಕನೇ ಕೊಡಲಾಗ್ಯಾವ. ಏನ್ರ ಬ್ಯಾರೆದ್ ಏನ್ರ ಮಾಡ್ಬೇಕಾಗ್ತದವ. ಯಾವ ರೊಕ್ಕನೇ ಕೊಡಲ್ಲ. ಹೋ ಬರ್ತಿ ಹೋ ಬರ್ತಿ ಅಂತಾವ, ಕೊಟ್ಟಿದ್ದೆ ಕೊಟ್ಟಿದ್ದೆ ಅನ್ನಲ್ತಾವ ಒಬ್ಬೊಬ್ರು. ಏನ್ ಮಾಡ್ಬೇಕಪ್ಪ, ಬ್ಯಾರೆದ್ ಏನ್ರ ಮಾಡ್ಬೇಕಾಗ್ತದ ನಾವೇ.
ಅಣ್ಣ, ಬಂದು ಕೊಡ್ತೆ ಅಣ್ಣ, ಬಂದು ಬಂದು ಕೊಡ್ತೆ. ನಾ ಕೊಡ್ತೆ. ಬರ್ರಿ ಬರ್ರಿ, 10 ರೂಪಾಯಿ, 10 ರೂಪಾಯಿ ಬರ್ರಿ. ಏ, ಗಾಡಿ ನಂದಿಲ್ಲ, ಬೇರೆದವ್ರ ತಂದೆ. 10 ರೂಪಾಯಿ ಬರ್ರಿ, 10 ರೂಪಾಯಿ. ಅಣ್ಣ, ಚಾಳ್ಗಿ ಮೇಲೆ ಅಡ್ಗೆ ಮಾಡಕ್ ಬೇಕು ಅಣ್ಣ. 10 ರೂಪಾಯಿ ಬರ್ರಿ, ಸಾಕು. ಅಡ್ಗೆ ಮಾಡಕ್ ತೊಗೊಂಡಿರ್ತಿದ್ದೇವ ಇದು.
ಏ ಅಣ್ಣ, ನಾವು ಪಲ್ಯ ಹಾಕದ್ ಕೊಡ್ರು.
ಬರೀರೋ, 100 ರೂಪಾಯಿ ಬರೀರ ಅಲ್ಲಕ.
ಹಾ, ಬರ್ರಿ ಬರ್ರಿ ಬರ್ರಿ. ಚಾಲ್ಗಿ ಬಳಿ ಕೊಟ್ಟಾಗಣ ಈ ಕಡೆ.
ಅಣ್ಣ, ಬ್ಯಾಡ ಅಣ್ಣ ಇದು, ಬ್ಯಾಡ ಅಣ್ಣ ಇದು.
ಏ, ಗಾಡಿ ನಂಬರ್ ಎಂದರು?
3406.
ಆಯ್ತು, ಎಷ್ಟ್ ಕೊಟ್ಟನ ಅಣ್ಣ?
100 ರೂಪಾಯಿ.
ಆಯ್ತು ತಗೋ.
1 hour later.
ಗಣಪತಿ ಪಟ್ಟಿ ಅಣ್ಣ, ಗಣಪತಿ ಪಟ್ಟಿ.
ಹೋಗ್ಬಂದ್ ಕೊಡ್ತೇರೋ?
ಅಣ್ಣ, ಹೊಸ ಮಂದಿ ಹಂಗೆ ಅಲ್ಲತ್ತಾರ ಅಣ್ಣ. ಹೊಸ ಮಂದಿ ಹಂಗೆ ಅಲ್ಲತ್ತಾರ ಅಣ್ಣ.
ಹಾಂ.
ಏ, ಅಣ್ಣ ಬರ್ತಾನ್ರೋ ನೀ 13K ಅವ ಅಣ್ಣಗ. ಅಣ್ಣಗ 13K ಅವರು. ಏ ಅಣ್ಣ, ಈ ಖುಷಿ ಪಟ್ಟಿ ಅಣ್ಣ, ಗಣಪತಿ ಪಟ್ಟಿ.
ರೀಲ್ಸ್ ನೋಡ್ತಾನಂದು.
ಹ್ಞೂ ಅಣ್ಣ, ಏನ್ ಫಾಲ ಇದೆ ಅಣ್ಣ.
ಯೂಟ್ಯೂಬ್ ನೋಡ್ತಿರಲ್ಲ?
ಯೂಟ್ಯೂಬ್ದಾಗ ಅಣ್ಣ, PP jamadar ಅಣ್ಣ.
ಹಾಂ, 5,000 ಬರೀ.
ಪಾಂಡವನಿಗೆ!
ಹಾ.
ಒಂದ್ ಫೋಟೋ ಅಣ್ಣ, ಏ ಫೋಟೋ.
ಮತ್ತೆ ಗಣಪತಿ ಡಿಜೆ ನನ್ನ ಕಡೆ ಲಾಸ್ಟಿಗೆ. ಹಾ, ಹೋರ ಫುಲ್ ಧಮಕ ಮೇಡಮ್. ನಳ್ಳಿ ನಳ್ಳಿ.
ಆಮೇಲೆ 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 ಕೊಡ್ತಾರಲ್ಲ, ಆಮೇಲೆ ಕೊಡ್ತೇವೆ, ಬರೋದು ಕೊಡ್ತೇವೆ.
ಏ, ಬಂದ್ ಕೊಡ್ತಾರಲ್ಲ ನಿಮ್ಮ ಮಾಳೆ ನಿಮಗ.
ನೀ ಕೊಡೋದ್ರ ಮೂರಾಗ ಆಡ್ತಿ.
ತಗೋ, 10 ರೂಪಾಯಿ ತಗೋ.
10 ರೂಪಾಯಿ, 100 ರೂಪಾಯಿ ಬೇಕು.
ಏ, ಇಲ್ಲ ತಗೋ, 10 ರೂಪಾಯಿ, ನೀವು 10 ರೂಪಾಯಿ ತಗೋ.
ಹ್ಞೂ, 100 ರೂಪಾಯಿ ಬೇಕು.
100 ರೂಪಾಯಿ ಕೊಡೋ ಅಣ್ಣ, ಇಲ್ದ್ರ ಊರ್ದ ಆಟೋಗಲ್ಲ ನೀ.
ಆಯ್ತಮ್ಮ, ತೋ ತೋ.
ಬರ್ಕೊರ 100 ರೂಪಾಯಿ.
ಗಾಡಿ ನಂಬರ್ 5998352588.
ಭೀಮರಾ, ಸ್ವಲ್ಪ ಗಾಡಿ ನಂಬರ್ ಒಂದ್ ಜರ ಹೇಳಂಗೆ.
858, 8858. 10 ಬರ್ರಿ, 10 ರೂಪಾಯಿ.
ಏ,
ಬಂದಿತ್ತಣ್ಣ, ಪಡ್ಗಿನೇ ತೆಗ್ದಿರು.